ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಹಾಸನ ಜಿಲ್ಲೆ ಆಲೂರು ತಾಲೂಕಿನ ತಾಳೂರು ಗ್ರಾಮದಲ್ಲಿಂದು ಕೇಂದ್ರದ ಯೋಜನೆಗಳ ಪ್ರಚಾರ ಅಭಿಯಾನ ನಡೆಸಲಾಯಿತು. ಈ ವೇಳೆ ವಿಡಿಯೋ ಪ್ರದರ್ಶನದ ಜೊತೆಗೆ ಯೋಜನೆಗಳ ನೋಂದಣಿಗೆ ಅವಕಾಶ ಕಲ್ಪಿಸಲಾಯಿತು. ಆರೋಗ್ಯ ಶಿಬಿರಕ್ಕೆ ಸಾರ್ವಜನಿಕರಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಯಿತು. ದೂರದರ್ಶನದೊಂದಿಗೆ ಫಲಾನುಭವಿ ಮಹೇಶ್, ಕೇಂದ್ರದ ಮುದ್ರಾ ಯೋಜನೆಯಡಿ ಸಾಲ ಸೌಲಭ್ಯ ಪಡೆದು ದಿನಸಿ ಅಂಗಡಿ ತೆರೆದಿದ್ದೇನೆ. ಇದರಿಂದ ಸಂಸಾರ ನಿರ್ವಹಣೆ ಜೊತೆಗೆ ಆರ್ಥಿಕವಾಗಿ ಸದೃಢಗೊಳ್ಳಲು ಅನುಕೂಲವಾಗಿದೆ ಎಂದರು.
ಮುದ್ರಾ ಲೋನ್ನಲ್ಲಿ ಅಂಗಡಿ ನೋಡಿ ಅವರು ಒಂದು ಐವತ್ತು ಸಾವಿರ ಸಾಲವನ್ನು ಕೊಟ್ಟರು. ಐವತ್ತು ಸಾವಿರವನ್ನು ಅಂಗಡಿ ಬಳಕೆಗೆ ಹಾಕಿ ಅದರಲ್ಲಿ ಒಳ್ಳೆಯ ರೀತಿಯಲ್ಲಿ ವ್ಯಾಪಾರವನ್ನು ಹೊಂದಿದ್ದೇನೆ. ನನಗೆ ಹಣಕಾಸಿನ ಸಹಾಯ ಮಾಡಿಕೊಟ್ಟಿದ್ದಕ್ಕೆ narendra modi ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ನನ್ನ ಹೆಸರು ಧನಲಕ್ಷ್ಮಿ.
ಸ್ಥಳೀಯರಾದ ಲಕ್ಷ್ಮಿ, ಆರೋಗ್ಯ ಶಿಬಿರದಿಂದ ಗ್ರಾಮದ ಹಿರಿಯ ನಾಗರಿಕರು, ಮಹಿಳೆಯರಿಗೆ ಸಾಕಷ್ಟು ಅನುಕೂಲವಾಯಿತು ಎಂದು ತಿಳಿಸಿದರು.
ಮತ್ತು ತಾಳೂರು ಗ್ರಾಮ ಪಂಚಾಯತಿಯಲ್ಲಿ ಉಚಿತವಾದಂಥ ಹೆಲ್ತ್ ಕ್ಯಾಂಪನ್ನು ಹಮ್ಮಿಕೊಂಡಿದ್ದಾರೆ. ಇಲ್ಲಿ ಎಲ್ಲರಿಗೂ ತುಂಬ ಉಪಯೋಗ ಆಗುವಂಥ ಕಾರ್ಯಕ್ರಮ ಆಗಿದೆ. ಮತ್ತು ಇದರಲ್ಲಿ ನಮ್ಮ ನಮ್ಮದು ಕೂಡ ಹೆಲ್ತ್ ಕ್ಯಾಂಪ್ ಇರೋದ್ರಿಂದ ನಮ್ಮ ಆರೋಗ್ಯವನ್ನು ಚೆಕ್ ಮಾಡಿದರೆ ಅಲ್ಲಿ ಅವರು ನಮಗೆ ಒಟ್ಟು ಆರೋಗ್ಯ ಚೆನ್ನಾಗಿದೆ. ಮತ್ತು ಕೇಂದ್ರ ಸರ್ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳನ್ನು ಹೇಳ್ತೀವಿ.
ಗ್ರಾಮದ ನಿವಾಸಿ ರಂಗಪ್ಪ, ಆರೋಗ್ಯ ಶಿಬಿರಗಳು ಬಡವರು, ಹಿರಿಯ ನಾಗರಿಕರಿಗೆ ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಗ್ರಾಮ ಇಲ್ಲಿ ತಾಳೂರು ಗ್ರಾಮ ಪಂಚಾಯತಿಲಿ ಇಂದ ವತಿಯಿಂದ ಆರೋಗ್ಯ ಶಿಬಿರ ಏರ್ಪಡಿಸಿದೆ. ಶುಗರ್, ಬಿ ಪಿ ಎಲ್ಲ ಸಣ್ಣ ಪುಟ್ಟ ಚಿಕಿತ್ಸೆ ಮಾಡಿ ಎಲ್ಲ ಚೆನ್ನಾಗಿ ಚಿಕಿತ್ಸೆ ಮಾಡ್ತಾರಿಂದ ಎಲ್ಲರೂ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಕೇಂದ್ರ ಸರ್ಕಾರಕ್ಕೆ ಹಾಗೂ ಶ್ರೀ ಪ್ರಧಾನಮಂತ್ರಿ ಪ್ರಧಾನಮಂತ್ರಿಗಳಿಗೂ ಆದ narendra modi ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀವಿ.
ದಾವಣಗೆರೆ ತಾಲೂಕು ಗುಡಾಳ್ ಗ್ರಾಮದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು. ಡ್ರೋನ್ ಪ್ರಾತ್ಯಕ್ಷಿಕೆ ನಡೆಸಲಾಯಿತು. ಅರ್ಹ ಫಲಾನುಭವಿಗಳಿಗೆ ಉಜ್ವಲ ಯೋಜನೆಯಡಿ ವಿವಿಧ ಪರಿಕರಗಳನ್ನು ವಿತರಣೆ ಮಾಡಲಾಯಿತು. ಈ ವೇಳೆ ವಿಕಸಿತ ಭಾರತದ ಪ್ರತಿಜ್ಞಾ ವಿಧಿ ಬೋಧಿಸಲಾಯಿತು. ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಮಾಹಿತಿ ನೀಡುವ ಕಿರುಚಿತ್ರವನ್ನು ಪ್ರದರ್ಶಿಸಲಾಯಿತು. ದೂರದರ್ಶನದೊಂದಿಗೆ ಕರಿಬಸಪ್ಪ, ಕೇಂದ್ರದ ಕೃಷಿ ಸಿಂಚಾಯಿ ಯೋಜನೆಯಡಿ ಅಗತ್ಯ ಪರಿಕರಗಳು ದೊರಕಿದ್ದು ಮಿತ ನೀರಿನಲ್ಲಿ ಹೆಚ್ಚುವರಿ ಇಳುವರಿ ಪಡೆಯಲು ಸಾಧ್ಯವಾಗಿದೆ ಎಂದರು.
ಇತ್ತು ಹೊಲಗಳಲ್ಲಿ. ಈಗ ಸ್ಪ್ರಿಂಕ್ಲರ್ ಸೆಟ್ ತಗೊಂಡಿರೋದ್ರಿಂದ ನಮಗೆಲ್ಲ ತುಂಬಾ ಅನುಕೂಲ ಆಗಿದೆ. ಆಮೇಲೆ ನಮಗೆ ಟೈಮ್ ಉಳಿಯುತ್ತೆ. ನಾವು ಅದಕ್ಕೆ ಅದು ನೀರು ಹಾಕ್ತಾ ಇರೋದ್ರಿಂದ ಅದಕ್ಕೆ ಅದೇ ಹೊಡ್ಕೊಳ್ಳುತ್ತೆ. ಆಮೇಲೆ ನಮಗೆ ನೀರಿನ ಅನುಕೂಲತೆ ಬಹಳ ಕಡಿಮೆ ವ್ಯಯದಲ್ಲೇ, ಕಡಿಮೆ ನೀರಲ್ಲೇ ಬೆಳೆ ಬೆಳೆಯಬಹುದು. ಅದೇ ರೀತಿಯಾಗಿ ತರಕಾರಿ ಯಾವುದೇ ಆದ್ರೂ ಸ್ಪ್ರಿಂಕ್ಲರ್ನಾಗ ಬೆಳಿತಾ ಇದೀವಿ ನಾವು.
ಕೃಷಿಕರಾದ.
ಮತ್ತೋರ್ವ ಫಲಾನುಭವಿ ಮಲ್ಲಿಕಾರ್ಜುನ, ಪಿಎಂ ಕೃಷಿ ಸಮ್ಮಾನ್ ಯೋಜನೆಯಡಿ ಎರಡು ಸಾವಿರ ರೂಪಾಯಿ ನೆರವು ಪಡೆಯುತ್ತಿದ್ದು, ಕೃಷಿ ಕೆಲಸಕ್ಕೆ ಪ್ರೋತ್ಸಾಹ ದೊರಕುತ್ತಿದೆ ಎಂದು ತಿಳಿಸಿದರು.
ಖಾತೆಗೆ ನೇರ ಜಮಾವಣೆ ಮಾಡಿರುತ್ತಾರೆ. ಮೂರು ಕಂತುಗಳ ಮೂಲಕ, ನಾಲ್ಕು ಕಂತಿಗೆ ಒಂದು ಕ- ನಾಲ್ಕು ತಿಂಗಳಿಗೆ ಒಂದು ಕಂತಿನಂತೆ ಮೂರು ಕಂತುಗಳ ಮೂಲಕ ನಮ್ಮ ನೇರ ಖಾತೆಗೆ ವರ್ಗಾವಣೆ ಆಗಿರುತ್ತದೆ. ಅದನ್ನು ಕೃಷಿಗೆ ಬಳಸ್ಕೊಂಡಿದ್ದೀವಿ ನಾವು. ಕೃಷಿ ಚಟುವಟಿಕೆಗಳಿಗೆ ಅನುಕೂಲವಾಗ್ಲಿಕ್ಕೆ ಬಳಸ್ಕೊಂಡಿದ್ದೀವಿ ದುಡ್ಡು. ನಮ್ಮ ವ್ಯವಸಾಯಕ್ಕೆ ಸಹಾಯ ಆಗಿದೆ ಅದರಿಂದ.
ಇನ್ನೋರ್ವ ಫಲಾನುಭವಿ ನಿರ್ಮಲಾ, ಕೇಂದ್ರದ ಜೀವನೋಪಾಯ ಯೋಜನೆಯಡಿ ಸಾಲ ಪಡೆದು ಹೈನುಗಾರಿಕೆಯಲ್ಲಿ ತೊಡಗಿಸಿಕೊಂಡಿದ್ದೇನೆ. ಇದರಿಂದ ಮಕ್ಕಳ ಶಿಕ್ಷಣ, ಮನೆ ನಿರ್ವಹಣೆಗೆ ಅನುಕೂಲವಾಗಿದೆ ಎಂದು ವಿವರಿಸಿದರು.
ಹೈನುಗಾರಿಕೆಗೆ, ಆಮೇಲೆ ನಮ್ಮ ರಾಟೆ ತಗೊಳಕ್ಕೆ ಹೆಣ್ಮಕ್ಳಿಗೆ ತುಂಬ ಸಹಾಯ ಆಗೈತಿ. ಅದರಿಂದ ನಾವು.